ಈಗ ಇವತ್ತಿನ ದಿವಸ ನಾವು ಇಲ್ಲಿ ಏನ್ ಮಾಡ್ತಾ ಇದೀವಿ, ಈ ಗ್ಲಾಸ್ಗಳನ್ನ ಯಾವ ಕ್ರಮದಲ್ಲಿ ಜೋಡಿಸಿದೀವಪ್ಪ ಅಂತಂದ್ರೆ ಏರಿಕೆ ಕ್ರಮದಲ್ಲಿ ಜೋಡಿಸಿದೀವಿ. ಇಲ್ಲಿ ಏರಿಕೆ ಕ್ರಮದಲ್ಲಿ ಜೋಡಿಸಿದಾಗ ನಾವು ಇಲ್ಲಿ ನೋಡ್ರಿ, ಫಸ್ಟ್ ಯಾವ ಸಂಖ್ಯೆ ಬಂತು? ಚಿಕ್ಕ ಸಣ್ಣದ್ ಬಂತು, ದೊಡ್ಡದ್ ಬಂತು? ಸಣ್ಣದ್ ಎಷ್ಟೈತಿ ಇಲ್ಲಿ? ಒಂದಾದ್ಮೇಲೆ ಎಷ್ಟೈತಿ? ಆಮೇಲೆ ಆಮೇಲೆ ಇಲ್ಲಿ ಎಷ್ಟದಾವ? ಇಲ್ಲಿ ಇಲ್ಲಿ ಎಷ್ಟದಾವ ಗ್ಲಾಸ? ಆರು ಅದಾವು. ಇಲ್ಲಿ ಎಷ್ಟದ ನೋಡ್ರಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಅದಾವ. ಎಷ್ಟದ ಇಲ್ಲಿ? ಇಲ್ಲಿ ಎಷ್ಟದಾವು? ಎಂಟು ಅದಾವ. ಎಷ್ಟದಾವ ಇಲ್ಲಿ? ಹಾ, ಇಲ್ಲಿ ಒಂದರಿಂದ ಎಂಟು ಗ್ಲಾಸ್ಗಳು ಜೋಡಿಸಿದೀವಿ. ಹಾಗಾದ್ರೆ ಒಂದರಿಂದ ನೋಡ್ರಿ ಇಲ್ಲಿ ಮೇಲ್ಗಡೆ ಹೆಂಗ ನಾವು ಹೆಂಗ್ ಹೊಂಟೈತ್ ನೋಡ್ರಿ, ಇಲ್ಲಿ ಏರ್ಕೊಂತ ಹೊಂಟೈತಿ. ಮೇಲ್ಗಡೆಯಿಂದ ಸಣ್ಣ ಚಿಕ್ಕ ಸಂಖ್ಯೆಯಿಂದ ಸಣ್ಣ ಸಂಖ್ಯೆಯಿಂದ ಏನಾಗತೈತಿ ಇಲ್ಲಿ ಮ್ಯಾಲ್ ಹೋದಂಗೆಲ್ಲ ಏನಾಗತೈತಿ, ಏರ್ಕೋತ ಹೊಂಟತಿಲ್ಲ. ಹಂಗಾದ್ರೆ ಇದು ಒಂದರಿಂದ ಎಂಟು ನಮ್ಮದು ಇಲ್ಲಿ ಯಾವ ಕ್ರಮದಾಗ ಐತಿ? ಇದು ಏರಿಕೆದಾಗೈತಿ ಇಳಿಕೆದಾಗೈತಿ? ಏರಿಕೆ ಕ್ರಮದಾಗೈತಿ. ಯಾವ ಕ್ರಮದಾಗೈತಿ ಇದೆಲ್ಲ? ಇದು ಯಾವ ಕ್ರಮದಾಗೈತಿ ಹೇಳ್ರಿ? ಏರಿಕೆ ಕ್ರಮ. ಹಂಗಾಗಿ ನಾವು ಯಾವ ಕ್ರಮ ಮಾಡಿದ್ದೀವಿ? ಏರಿಕೆ ಮಾಡಿದ್ವಲ್ಲ. ಈಗ ಇಲ್ಲಿ ಯಾವ ಕ್ರಮ ಐತಿ ನೋಡ್ರಿ, ಇಲ್ಲಿ ಇಳಿಕೆ ಕ್ರಮ ಮಾಡಾಕತ್ತೀವಲ್ಲ ನಾವ್. ಇಲ್ಲಿ ಫಸ್ಟ್ ಯಾವ ಸಂಖ್ಯೆ ಎಷ್ಟ್ ಇದಾವ ಗ್ಲಾಸ್? ಇಲ್ಲಿ ಎಂಟು ಗ್ಲಾಸ್ ಅದಾವ. ಎರಡನೇ ಲೈನ್ದಾಗ, ಮೂರನೇ ಲೈನ್ದಾಗ, ಆಮೇಲೆ ನಾಲ್ಕನೇ ಲೈನ್ದಾಗ, ಆಮೇಲೆ ಇಲ್ಲಿ ಎಷ್ಟದಾವು? ಇಲ್ಲಿ ಇಲ್ಲಿ ಎಷ್ಟದಾವು? ಇಲ್ಲಿ ಒಂದು. ಹಾಗಾದ್ರೆ ಇಲ್ಲಿ ಫಸ್ಟ್ ಇಲ್ಲಿ ಒಂದು ದೊಡ್ಡ ಸಂಖ್ಯೆ ಐತಿ. ಎಷ್ಟೈತಿ ಇದು? ಎಂಟು ಐತಲ್ಲ. ಎಂಟಾದ್ಮೇಲೆ ಏಳು, ಏಳಾದ್ಮೇಲೆ ಆರು, ಆರಾದ್ಮೇಲೆ ಐದು, ಐದಾದ್ಮೇಲೆ ನಾಲ್ಕು, ನಾಲ್ಕಾದ್ಮೇಲೆ ಮೂರು, ಮೂರಾದ್ಮೇಲೆ ಎರಡು, ಎರಡಾದ್ಮೇಲೆ ಒಂದು ಬಂದಿದೆ. ಹಾಗಾದ್ರೆ ಇಲ್ಲಿ ದೊಡ್ಡ ಸಂಖ್ಯೆಯಿಂದ ಚಿಕ್ಕ ಚಿಕ್ಕ ಸಂಖ್ಯೆಯ ಕಡೆಗೆ ಏನ್ ಮಾಡಿದಪ್ಪ ಅಂತಂದ್ರ ಇಲ್ಲಿ ಕಡಿಮೆ ಆಕೋತ ಬರತ್ತಾವ ಸಂಖ್ಯೆ. ಇದಕ್ಕೆ ನಾವು ಯಾವ ಕ್ರಮ ಅಂತೇವಿ ಇಲ್ಲಿ? ಇದಕ್ಕ ನೋಡ್ರಿ, ಇಲ್ಲಿ ಯಾವ ಕ್ರಮ ಅಂತ ಇದಕ್ಕ ಯಾವ ಕ್ರಮ? ಈಗ ನಾನು ಒಂದನೇ ತರಗತಿ, ಎರಡನೇ ತರಗತಿ, ಮೂರನೇ ತರಗತಿ ಮಕ್ಕಳಿಗೆ ಏರಿಕೆ ಕ್ರಮ ಮತ್ತು ಇಳಿಕೆ ಕ್ರಮ ಆಟ ಆಡಿಸ್ತಾ ಇದ್ದೀನಿ. ಎಲ್ಲರ ಕೈಯಲ್ಲಿ ಹತ್ತತ್ತು ಕಾರ್ಡ್ಗಳನ್ನು ಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ ಇಲ್ಲ? ಹಾಂ, ಈಗ ನೀವೇನು ಮಾಡಬೇಕು, ಚಿಕ್ಕ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಯವರೆಗೆ ಕಾರ್ಡ್ಗಳನ್ನು ಇಡ್ತಾ ಬಂದ್ರೆ ಅದು ಯಾವ ಕ್ರಮ ಆಗ್ತತಿ? ಏರಿಕೆ ಕ್ರಮ ಆಗ್ತತಿ. ಈಗ ಚಿಕ್ಕ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆಗೆ ಖುಷಿ ಇಡುವ ಇಟ್ಕೋತ ಬಾ ಕಾರ್ಡುಗಳು.
ನೂರ ಐವತ್ತೇಳು, ಎರಡು ನೂರ ಮೂವತ್ತೇಳು, ಎರಡು ನೂರ ಐವತ್ತು, ಮೂರ್ನೂರ ಮೂವತ್ತೆರಡು, ನಾಲ್ಕುನೂರ ನಲ್ವತ್ತಾರು, ಏಳ್ನೂರ ಎಂಬತ್ತು, ಎಂಟುನೂರು, ಎಂಟುನೂರ ಎರಡು, ಎಂಟುನೂರ ಅರವತ್ತೆರಡು, ಒಂಬತ್ನೂರ ಹತ್ತು.
ಹ್ಞೂ, ಇದು ಯಾವ ಕ್ರಮ ಆಯಿತು?
ಏರಿಕೆ ಕ್ರಮ.
ಯಾವ ಕ್ರಮ ಆಯಿತು?
ಏರಿಕೆ ಕ್ರಮ.
ಹಾಂ, ಇದು ಏರಿಕೆ ಕ್ರಮ ಆದಮೇಲೆ ಇಲ್ಲಿ ಫಸ್ಟ್ ದೊಡ್ಡ ಸಂಖ್ಯೆ ಬಂತಿದು. ಇಲ್ಲಿ ಯಾವ ಸಂಖ್ಯೆ ಬಂತು ದೊಡ್ಡ ಸಂಖ್ಯೆ?
ಒಂಬತ್ನೂರ ಹತ್ತು.
ಈ ಒಂಬತ್ನೂರ ಹತ್ತರಿಂದ ಕೆಳಗೆ ಹೇಳಿ ನಾವು ಎನಿಸ್ಕೊಂತ ಹೋದ್ರೆ ಏನಾಗ್ತೈತಿ? ಯಾವ ಕ್ರಮ ಆಕತಿ?
ಇಳಿಕೆ ಕ್ರಮ.
ಹಾಂ, ಎನಿಸ್ಕೊಂತ ಹೋಗಪ್ಪ.
ಒಂಬತ್ನೂರ ಹತ್ತು, ಎಂಟುನೂರ ಅರವತ್ತೆರಡು, ಎಂಟುನೂರ ಎರಡು, ಎಂಟುನೂರು, ಏಳ್ನೂರ ಎಂಬತ್ತು, ನಾಲ್ಕುನೂರ ನಾಲ್ಕುನೂರ ನಲವತ್ತಾರು, ಮುನ್ನೂರ ಮೂವತ್ತೆರಡು, ಎರಡುನೂರ ಐವತ್ತು, ಎರಡುನೂರ ಮೂವತ್ತೇಳು, ಒಂದೂರ ಐವತ್ತೇಳು.
ಹ್ಞೂ, ಸ್ಟಾರ್ಟ್.
ಏರಿಕೆ ಕ್ರಮ ಒಂದೂರ ನಲವತ್ತೊಂಬತ್ತು, ಐದುನೂರ ಐವತ್ತು, ಏಳ್ನೂರ ಇಪ್ಪತ್ತೆಂಟು, ಎಂಟುನೂರ ಮೂವತ್ತು, ಒಂಬತ್ನೂರ ಹದಿನಾರು, ಒಂಬತ್ನೂರ ಐವತ್ತೈದು.
ಏರಿಕೆ ಕ್ರಮ.
ಏರಿಕೆ ಕ್ರಮ ನೂರ ಇಪ್ಪತ್ತೊಂದು, ನಾಲ್ಕುನೂರ ಎಂಬತ್ತೈದು, ಐದುನೂರ ಎಂಬತ್ತೇಳು, ಒಂಬತ್ನೂರ ಅರವತ್ತೆಂಟು, ಒಂಬತ್ನೂರ ಎಂಬತ್ನಾಲ್ಕು.
ಇಳಿಕೆ ಕ್ರಮ ಒಂಬತ್ನೂರ ಇಪ್ಪತ್ತೊಂದು, ಎಂಟುನೂರ ಎಪ್ಪತ್ತೊಂದು, ಏಳ್ನೂರ ಎಂಬತ್ತೆರಡು, ಮುನ್ನೂರ ಎಪ್ಪತ್ತೊಂಬತ್ತು, ಎರಡುನೂರ ಅರವತ್ನಾಲ್ಕು.
ಇಳಿಕೆ ಕ್ರಮ ಒಂಬತ್ನೂರ ನಲವತ್ತಾರು, ಎಂಟುನೂರ ಅರವತ್ತೇಳು, ಏಳ್ನೂರ ನಲವತ್ತ್ಮೂರು, ಏಳ್ನೂರ ಅರವ ಏಳ್ನೂರ ನಲವತ್ತೆರಡು, ಎರಡುನೂರ ಇಪ್ಪತ್ತು. ಒಂದೂರ ನಲವತ್ತು, ಎರಡು ನೂರ ಐವತ್ತೆರಡು, ನಾಲ್ಕುನೂರ ಹನ್ನೆರಡು, ನಾಲ್ಕುನೂರ ಹದಿನಾರು, ಆರುನೂರ ಎಂಬತ್ತು.
ಹ್ಞೂ.